ಗ್ರಾಮಗಳಲ್ಲಿ ಕಲ್ಲು ಗಣಿಗಳಿಂದ Blasting ಭಯ ಎದುರಾಗ್ತಾ ಇದೆ. ಆತಂಕದಲ್ಲಿ ಸಂಡೂರು ತಾಲೂಕಿನ ಗೊಲ್ಲರಹಳ್ಳಿ ಗ್ರಾಮಸ್ಥರು ಇದ್ದಾರೆ. ಈಗ ಅವೈಜ್ಞಾನಿಕ ಗಣಿಗಾರಿಕೆಯಿಂದ ಗ್ರಾಮದಲ್ಲಿ ನಿತ್ಯವೂ ನಡುಕ ಶುರುವಾಗ್ತಾ ಇದೆ. ಜಿಲೆಟಿನ್ ಭಾರೀ ಸ್ಫೋಟದಿಂದ ಮನೆಯ ಗೋಡೆಗಳು ಬಿರುಕು ಬೀಳ್ತಾ ಇವೆ. ಬಳ್ಳಾರಿ ಜಿಲ್ಲೆ ಸಂಡೂರಿನ ಸುತ್ತಮುತ್ತಲು ಈ ರೀತಿಯ ಅಪಾಯಕಾರಿ ಕ್ವಾರಿಗಳನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಅಲ್ಲಿ ಸ್ಫೋಟ ಆಗ್ತಾ ಇದೆ. ತಕ್ಷಣ ಕ್ರಮಕ್ಕೆ ಗ್ರಾಮಸ್ಥರು ಒತ್ತಾಯ ಮಾಡಿದ್ದಾರೆ. ಜೀವವನ್ನ ಕಾಪಾಡಲು ಮೊರೆ ಹೋಗಿದ್ದ ಮನವಿಯನ್ನು ಮಾಡ್ತಾ ಇದ್ರು ಕೂಡ ಯಾವುದೇ ರೀತಿಯಾಗಿ ಸ್ಪಂದಿಸುವಂತ ಕೆಲಸ ಆಗ್ತಾ ಇಲ್ಲ. Blasting ದೊಡ್ಡ ಮಟ್ಟದಲ್ಲಿ ಇರುತ್ತೆ, ಅದರ ಸೌಂಡ್ ಸೌಂಡು ಅಕ್ಕಪಕ್ಕದಲ್ಲೇ ಗ್ರಾಮಸ್ಥರಿದ್ದಾರೆ, ಬಟ್ ಭಯದಿಂದಲೇ ಬದುಕುವಂಥ ಪರಿಸ್ಥಿತಿ ಇದೆ. ಗೊಲ್ಲರಟ್ಟಿ ಮನೆಗಳಿಗೆ ಆಗ್ತಾ ಇರುವಂಥ ಆತಂಕ, ಭಯ ಇದು. ಆ Blasting ಮಾಡುವಂಥ ಸಂದರ್ಭದಲ್ಲಿ ಮನೆಯಿಂದ ಹೊರಗಡೆ ಬರಲೇಬಾರ್ದು, ಅದಕ್ಕೂ ಸಮಯ ಇರುತ್ತೆ. ಇಂತಿಷ್ಟು ಸಮಯದಲ್ಲಿ ಮುಂಚೆನೇ ನೀವು ಮಾಹಿತಿ ಕೊಟ್ಟು ಅದಾದ ನಂತರ Blasting ಮಾಡಬೇಕು. ಅದ್ರ ಜೊತೆಗೆ ಇಂತಿಷ್ಟು ಕಿಲೋಮೀಟರ್ ದೂರ ಇರಬೇಕದು ಈ ಕ್ವಾರಿಗಳು. ಆದರೆ ಅದರ ಅಕ್ಕಪಕ್ಕದಲ್ಲೇ ಗ್ರಾಮಗಳು ಇದ್ದಾವೆ, ಹಳ್ಳಿಗಳು ಇದ್ರೂ ಕೂಡ Blasting ಕೆಲಸ ಕಾರ್ಯಗಳು ನಡೀತಾ ಇದೆ. ಇಲ್ಲಿ ಗೊಲ್ಲರಟ್ಟಿ ಮನೆಗಳಿಗೆ ಬಿರುಕು ಬಿದ್ದಿವೆ, ರಚನಾತ್ಮಕ ಹಾನಿ ಕೂಡ ಹೆಚ್ಚಳ ಆಗಿದೆ. Blasting ಇಂದ ಹಿರಿಯ ಮಕ್ಕಳು ಮತ್ತೆ ರೋಗಿಗಳಿಗೆ ಹೆಲ್ತ್ಗೆ ತೊಂದರೆ ಆಗ್ತಾ ಇದೆ ಅನ್ನೋದು. ಚೋರನೂರು ಮತ್ತೆ ಬೊಮ್ಮಘಟ್ಟ ಮಾರ್ಗದಲ್ಲಿ ಸಂಚಾರಕ್ಕೆ ಅಪಾಯ ಕೂಡ ಇದೆ. ಸುರಕ್ಷಿತ ಕ್ರಮವನ್ನ ಉಲ್ಲಂಘನೆ ಮಾಡಲಾಗ್ತಾ ಇದೆ. ಗಣಿಗಾರಿಕೆಯ ವಿರುದ್ಧ ಗ್ರಾಮಸ್ಥರು ಈಗ ಕಿಡಿಕಾರಿದ್ದಾರೆ. ತಕ್ಷಣ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಗ್ರಾಮಸ್ಥರು ಮನವಿಯನ್ನು ಮಾಡಿದ್ದಾರೆ. ಒತ್ತಾಯ ಮಾಡ್ತಾ ಇದ್ರು ಕೂಡ ಅಧಿಕಾರಿಗಳು ಯಾರು ಏನು ಮಾಡ್ತಾ ಇಲ್ಲ. ಅಲ್ಲಿ ಓಡಾಟಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ. ಅದು ರಾತ್ರಿನೇ ಆಗ್ಬೇಕದು ಬ್ಲಾಸ್ಟಿಂಗು, ಡೇನು ಮಾಡ್ತಿದ್ದಾರೆ ಏನೋ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ಸಿಗಬೇಕು. ಇಂತಿಷ್ಟು ಸಮಯ ಅಂತ ಇರುತ್ತೆ ಆ Blasting ಮಾಡಬೇಕಾದ್ರೆ, ಆ ಸಮಯದಲ್ಲಿ ಮಾತ್ರ Blasting ಇರಬೇಕು. ಅದಾದ ನಂತರ ಅಲ್ಲಿರುವಂಥ ಸ್ಥಳೀಯರಿಗೆ ಮಾಹಿತಿ ಕೊಡಬೇಕು, Blasting ಆಗ್ತಿದೆ, ಯಾರು ಕೂಡ ಮನೆಯಿಂದ ಹೊರಗಡೆ ಬರಬೇಡಿ ಅಂತ.
ಸಾಯಂಕಾಲ ಏನಾಯ್ತಂದ್ರೆ ಮಕ್ಕಳ ತೊಟ್ಲದಾಗ ಮನ್ಸಿವಿ ಅದು ಅಲ್ಲಿ ಎಗರಿದಾಗ ಮಕ್ಕಳು ಹಂಗೆ ಎಗರಿ ಎಗರಿ ಒಂದು ತಾಸು ಮಕ್ಕಳು ಮಾತಾಡುವಲ್ಲ.
ನಿನ್ನೆ ಎಷ್ಟು ವರ್ಷದ ಮಗು?
ನಿನ್ನೆ ಒಂದು ವರ್ಷದ ಮೇಲೆ ಹತ್ತು ತಿಂಗಳು.
ಹಾ, ಮಗು ಏನ್ ಸಮಸ್ಯೆ ಆಯ್ತಾ?
ಸಮಸ್ಯೆ ಅಂದ್ರೆ ಕಿಟ್ನ ಕಿರ್ಲಿ ಹಂಗ ಎಗರಿ.
ಇಲ್ಲಿ Blasting ಮೆಟೀರಿಯಲ್ ಇಟ್ಟಿರಾ? ಏನೋ ಗೊತ್ತಿಲ್ಲ ಸರ್. ಇಲ್ಲಿ Blasting ಮೆಟೀರಿಯಲ್ ಇದ್ದಾವೆ, ಇಲ್ಲಿ ಸಿಲಿಂಡ್ರ್ ಇದ್ದಾವೆ, ಸಿಲಿಂಡ್ರ್ ಇದ್ದಾವೆ. ಹೆಂಗೆ ಇದು? ಯಾರು ಜವಾಬ್ದಾರಿ?
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ.
ಏನಾರು ಆಯ್ತು?
ವೀರೇಶ್, ಈಗ ಅಲ್ಲಿರುವಂಥ ಗ್ರಾಮಸ್ಥರು ಆತಂಕದಲ್ಲೇ ಬದುಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಷ್ಟು ಈ ಕ್ವಾರಿಯಿಂದ ಗ್ರಾಮ ಎಷ್ಟು ಕಿಲೋಮೀಟರ್ ದೂರದಲ್ಲಿದೆ?
ಖಂಡಿತ ಎಂ ಕುಮಾರ್, ಏನು ಸಂಡೂರು ತಾಲೂಕಿನ ಚೋರನೂರು ಹಾಗೂ ಬೊಮ್ಮಘಟ್ಟ ಗ್ರಾಮಗಳ ಸೀಮೆಯಲ್ಲಿರ್ತಕ್ಕಂಥ ಎರಡು ದೊಡ್ಡ ಮಟ್ಟದ ಕಲ್ಲು ಗಣಿಗಳಿಂದ ಆ ನಿರಂತರವಾಗಿ ನಡೆಯುತ್ತಕ್ಕಂಥ Blasting ನಲ್ಲಿ ಸ್ಥಳೀಯರಿಗೆ ಭೀತಿಯ ವಾತಾವರಣವನ್ನ ಉಂಟು ಮಾಡಿರ್ತಕ್ಕಂಥದ್ದು. ಆ ಸದ್ಯ ಬೊಮ್ಮಘಟ್ಟ ಗ್ರಾಮದ ಗೊಲ್ಲರಹಟ್ಟಿಗೆ ಕೇವಲ ಇನ್ನೂರ ಐವತ್ತು ಮೀಟರ್ ದೂರದಲ್ಲೇ ನಡೆಯುತ್ತಿರುವ Blasting ಗಳಿಂದ ಅನೇಕ ಮನೆಗಳಿಗೆ ಬಿರುಕು ಬಿದ್ದು ಆ ಒಂದು ರೀತಿಯಲ್ಲಿ ರಚನಾತ್ಮಕವಾಗಿ ಹಾನಿ ಸಂಭವಿಸಿದೆ. ಆ ಇದರಿಂದ ಹಿರಿಯರು, ಮಕ್ಕಳು ಹಾಗೂ ಆ ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬಳಲುವವರಿಗೆ ತೀವ್ರ ಮಾನಸಿಕ ಮತ್ತು ಆರೋಗ್ಯ ಸಮಸ್ಯೆಗಳು ಕೂಡ ಎದುರಾಗಿರ್ತಕ್ಕಂಥದ್ದಂತ ಆ ಗ್ರಾಮಸ್ಥರು ಒಂದು ರೀತಿಯಲ್ಲಿ ಅಸಮಾಧಾನವನ್ನ ಹೊರಹಾಕಿರ್ತಕ್ಕಂಥದ್ದು. ಏನು ಇದೇ ವೇಳೆ ಚೋರನೂರು ಮತ್ತು ಬೊಮ್ಮಘಟ್ಟ ಮಾರ್ಗದಲ್ಲಿ ಸಾರ್ವಜನಿಕರ ಸಂಚಾರವನ್ನ ತಡೆದು ಅಚಾನಕ್ಕಾಗಿ Blasting ನಡೆಸುವುದು ಜನರ ಜೀವಕ್ಕೆ ಅಪಾಯ ಉಂಟು ಮಾಡುತ್ತದೆ ಎಂದು ಆ ಸ್ಥಳೀಯರು ಕೂಡ ಒಂದು ರೀತಿಯಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಏನು ಆ ಕಲ್ಲು ಗಣಿಗಾರಿಕೆ ಕಂಪನಿಗಳು ನಿಯಮಾನುಸಾರ ಸುರಕ್ಷತಾ ಕ್ರಮಗಳನ್ನ ಪಾಲಿಸದೆ ಕಾರ್ಯನಿರ್ವಹಿಸುತ್ತಿದ್ದು, ಆ ಇದರ ಇದರ ಸಂಬಂಧಿಸಿದಂತೆ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಗ್ರಾಮಸ್ಥರ ಸುರಕ್ಷತೆ ಮತ್ತು ಆರೋಗ್ಯ ಕಾಪಾಡಬೇಕಂತ ಗ್ರಾಮಸ್ಥರು ಕೂಡ ಒಂದು ಆಗ್ರಹ ಮಾಡಿರ್ತಕ್ಕಂಥದ್ದು. ಆ ನಾವು ಸದ್ಯ ದೃಶ್ಯಾವಳಿಗಳಲ್ಲಿ ನೋಡಬಹುದು, ಗ್ರಾಮಸ್ಥರು ಯಾವ ರೀತಿಯಾಗಿ ಕಲ್ಲು ಗಣಿಕೆಗೆ ಮುತ್ತಿಗೆ ಹಾಕಿ ಆ ಕೂಡಲೇ ಏನು ಇಲ್ಲಿ ನಡೀತಕ್ಕಂತ ಭಾರಿ ಸ್ಫೋಟಕವನ್ನ ನಿಲ್ಲಿಸಬೇಕು, ಜೊತೆಗೆ ನಮ್ಮ ಮನೆಗಳಿಗೆ ಹಾನಿಯಾಗ್ತಾ ಇದೆ, ಜೊತೆಗೆ ಬಿರುಕು ಬಿಟ್ಟಿದೆ, ಇದರಿಂದ ನಮ್ಮ ನಾವು ಜೀವ ಭಯದಲ್ಲಿ ಬದುಕ್ತಿದ್ದೇವೆ ಅಂತ ಒಂದು ರೀತಿಯಲ್ಲಿ ಅಸಮಾಧಾನವನ್ನ ಹೊರಹಾಕಿರ್ತಕ್ಕಂಥದ್ದು. ಕೂಡಲೇ ಸಂಡೂರು ಸ್ಥಳೀಯ ಆಡಳಿತ ಮತ್ತು ಜಿಲ್ಲಾ ಆಡಳಿತ ಮತ್ತು ಡಿಎಂಜಿ ಇಲಾಖೆ ಕೂಡ ಮುತುವರ್ಜಿ ವಹಿಸಿ ಕೂಡಲೇ ಈ ಕ್ವಾರಿಗಳನ್ನ ಬಂದ್ ಮಾಡಿಸ್ಬೇಕಂತ ಒಂದು ರೀತಿಯಲ್ಲಿ ಆ ಸ್ಥಳೀಯರು ಮತ್ತು ಬೊಮ್ಮಘಟ್ಟ ಗ್ರಾಮಸ್ಥರು ಒತ್ತಾಯ ಮಾಡಿರ್ತಕ್ಕಂಥದ್ದು. ಹೇಮಕುಮಾರ್,
ವೀರೇಶ್, ಈಗ ಅಲ್ಲಿರುವಂಥ ವಾಹನಗಳಿಗೂ ಕೂಡ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ, ಓಡಾಟಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ ಅನ್ನೋದು. ಹಾಗಾದರೆ Blasting ಗೆ ಸಮಯ ನಿಗದಿ ಮಾಡಿಲ್ವಾ? ಇಂತಿಷ್ಟು ಸಮಯದಲ್ಲಿ Blasting ಆಗುತ್ತೆ, ಅಲ್ಲಿರುವಂಥ ಜನರಿಗೆ ಎಚ್ಚರಿಕೆ ಕೊಡುವಂಥದ್ದು ಆ ರೀತಿ ಏನೂ ಆಗ್ತಿಲ್ವಾ ಅಲ್ಲಿ?
ನಿಯಮಾನುಸಾರ ಅಂದ್ರೆ ಇಂತಿಷ್ಟು ಸಮಯದಲ್ಲಿ ಮಾತ್ರ Blasting ಮಾಡ್ಬೇಕಂತ ಒಂದು ರೀತಿಯಲ್ಲಿ ಆ ಒಂದು ನಿಯಮ ಇದೆ. ಆದರೆ ಇಲ್ಲಿ ಕಾನೂನು ಬಾಹಿರವಾಗಿ Blasting ಮಾಡ್ತಾರೆ. ಅಂದ್ರೆ ಬೊಮ್ಮಘಟ್ಟ ಮತ್ತು ಚೋರನೂರು ಆ ಒಂದು ಇನ್ನೂರ ಐವತ್ತು ಮೀಟರ್ ಆಸುಪಾಸಿನಲ್ಲಿರ್ತಕ್ಕಂಥ ಎರಡು ಬೃಹತ್ ಕಲ್ಲು ಕ್ವಾರಿಗಳು ಏನಿದಾವೆ ಅಂದ್ರೆ ತಮಗೆ ಸಮಯ ಬಂದಾಗ ಮಾತ್ರ Blasting ಮಾಡ್ತಾರೆ. ಈ ಒಂದು ಸಂದರ್ಭದ ವೇಳೆ ಅಲ್ಲಿ ವಾಹನ ಸವಾರರನ್ನ ತಡೆದು ಈಗ ನಾವು Blasting ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಹೊರಡಬೇಡಿ ಅಂತ ಹೇಳ್ಬಿಟ್ಟು ಒಂದ್ ರೀತಿಯಲ್ಲಿ ಸಂಚಾರವನ್ನ ತಡೆದು Blasting ಮಾಡ್ತಾರೆ. ಅಂದ್ರೆ ಪಕ್ಕದಲ್ಲಿ ಸಂಚಾರವನ್ನ ಓಡಾಡಬೇಡಿ, ಇದರಿಂದ ನಮಗೂ ಕೂಡ ಅಂದ್ರೆ ಈ ಜಿಲೆಟಿನ್ ಸ್ಫೋಟದಿಂದ ಸಿಡಿದ ಕಲ್ಲುಗಳು ಯಾವ ರೀತಿಯಾಗಿ ರಸ್ತೆ ಮೇಲೆ ಬಿದ್ದಿದೆ ಅಂತಂತಂದ್ರೆ ಒಂದು ವೇಳೆ ವ್ಯಕ್ತಿಯ ಮೇಲೆ ಬಿದ್ರೆ ಖಂಡಿತವಾಗಿ ಅವರಿಗೆ ಆರೋಗ್ಯದ ಮೇಲೆ ಸಮಸ್ಯೆ ಬೀಳ್ತದೆ, ಜೊತೆಗೆ ಜೀವ ಹಾನಿ ಕೂಡ ಆಗುವಂತ ಸಮಸ್ಯೆ ಇರ್ತದೆ. ಕೂಡಲೇ ಇದರ ವಿರುದ್ಧ ಒಂದು ನಿರಂತರವಾಗಿ ಪ್ರೊಟೆಸ್ಟ್ ಮಾಡಿ ಆ ಈ ದಿನವನ್ನು ಕೂಡ ಒಂದು ಮುತ್ತಿಗೆ ಹಾಕಿ ಸ್ಟಾಪ್ ಮಾಡ್ಬೇಕಂತ ಹೇಳ್ಬಿಟ್ಟು ಒತ್ತಾಯ ಮಾಡಿರ್ತಕ್ಕಂಥದ್ದು. Hemakumar.
Yes, okay, thank you Veeresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.